ಮಹಾಭಾರತದಲ್ಲಿ ಕರ್ಣನನ್ನು ದಾನಶೂರನಾಗಿ ಕರೆದಿದ್ದಾರೆ. ಈ ಕತೆ ಕರ್ಣನ ದಾನಶೀಲತೆ ಮತ್ತು ಪರೋಪಕಾರದ ಮಹತ್ವವನ್ನು ತಿಳಿಸುತ್ತದೆ. ಇಂದ್ರ ಕರ್ಣನ ದಾನಶೀಲತೆಯನ್ನು ಪರೀಕ್ಷಿಸಲು ಬ್ರಾಹ್ಮಣನ ರೂಪದಲ್ಲಿ ಬಂದರು. ಅವರು ಕರ್ಣನ ಬಳಿ ಅವನ ದಿವ್ಯ ಕವಚ ಕುಂಡಲಗಳನ್ನು ಕೇಳಿದರು. ಕರ್ಣನು ದಾನಧರ್ಮ ಪಾಲನೆ ಮಾಡುತ್ತೇನೆಂದು ತಿಳಿದಿದ್ದರಿಂದ ಕ್ಷಣಾರ್ಧದಲ್ಲೇ ತನ್ನ ರಕ್ತದಿಂದ ಕವಚವನ್ನು ತೆಗೆದುಕೊಟ್ಟನು. ಇದು ಇಂದ್ರನನ್ನು ಆಘಾತಕ್ಕೊಳಪಡಿಸಿತು. ಅವರಿಗುಂಟಾದ ಸಂತೋಷದಿಂದ ಅವರು ಕರ್ಣನಿಗೆ ಶಕ್ತಿಯುಕ್ತವಾದ ಅಸ್ತ್ರವನ್ನು ವರವಾಗಿ ನೀಡಿದರು. ಕೌರವ ಪಾಂಡವರ ಯುದ್ಧದ ದಿನ ಕರ್ಣನು ಅರ್ಜುನನೊಂದಿಗೆ ಹೋರಾಡುತ್ತಿದ್ದನು. ಆ ಸಮಯದಲ್ಲಿ ಅವರ ರಥದ ಚಕ್ರ ಭೂಮಿಯಲ್ಲಿ ಸಿಕ್ಕಿಬಿಟ್ಟಿತು. ಕರ್ಣನು ತಾನು ಕ್ಷತ್ರಿಯ ಧರ್ಮವನ್ನು ಅನುಸರಿಸುತ್ತಿದ್ದೇನೆ, ಆದ್ದರಿಂದ ಯುದ್ಧ ವಿರಾಮವನ್ನು ನೀಡಿ ಚಕ್ರವನ್ನು ಸರಿಪಡಿಸಲು ಬಿಡಿ ಎಂದು ಅರ್ಜುನನಿಗೆ ವಿನಂತಿಸಿಕೊಂಡನು. ಆದರೆ ಶ್ರೀಕೃಷ್ಣನು, ನೀನು ಯಾವಾಗ ದ್ರೌಪದಿಯ ಅಪಮಾನವನ್ನು ತಡೆಗಟ್ಟಲಿಲ್ಲವೋ ಆಗ ನಿನ್ನ ಧರ್ಮ ಎಲ್ಲಿ ಹೋಯಿತು ಎಂದು ಪ್ರಶ್ನಿಸಿದರು. ಆಗ ಯುದ್ಧಭೂಮಿಯಲ್ಲಿ ಕರ್ಣನ ರಥದ ಚಕ್ರ ನೆಲದಲ್ಲಿ ಸಿಕ್ಕಿಬಿದ್ದಿತು ಮತ್ತು ಅರ್ಜುನನು ಅದನ್ನು ಬಳಸಿಕೊಂಡು ಕರ್ಣನನ್ನು ಬಾಧಿಸಿ ಕೊಂದನು. ನೈತಿಕ ಪಾಠ: ಕರ್ಣನ ದಾನಶೀಲತೆ ನಮಗೆ ನಿಸ್ವಾರ್ಥತೆ ಮತ್ತು ಪರೋಪಕಾರದ ಮಹತ್ವವನ್ನು ಕಲಿಸುತ್ತದೆ. ಜೀವನದಲ್ಲಿ ಸದಾಕಾಲ ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯುವುದು ಮುಖ್ಯ. ಕೆಟ್ಟ ಸಂಗತಿಗಳನ್ನು.